ಸಂಸ್ಥೆಯ ಸಮರ್ಥ ಈರುಳ್ಳಿ ಗೆಡ್ಡೆ ಈಗ ನಾನು ತೋರಿಸ್ತಾ ತೋರಿಸ್ತಾ ಇರ್ತಕ್ಕಂಥದ್ದು. ಇವತ್ತಿನ ದಿನ ನಾವು ಮಂಜುನಾಥ ರೆಡ್ಡಿ, ರಾಮಜೋಗಿಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇವತ್ತು ಸಣ್ಣದಾಗಿ ನಾವು ಒಂದು ಕ್ಷೇತ್ರೋತ್ಸವವನ್ನು ಏರ್ಪಡಿಸಿದ್ದು. ಈ ಕ್ಷೇತ್ರೋತ್ಸವದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ರೈತರು, ಪ್ರಗತಿಪರ ರೈತರು ಭಾಗವಹಿಸಿದ್ದರು. ಪ್ರತಿಯೊಬ್ಬರು ರೈತರ ಬಾಯಲ್ಲಿ ಅವರ ಅನಿಸಿಕೆ ಸಮರ್ಥ್ ಆನಿಯನ್ ಬಗ್ಗೆ ಒಳ್ಳೆಯ ಒಂದು ಉತ್ತಮವಾದ ಸಲಹೆ ಕೊಟ್ಟಿದ್ದಾರೆ. ಕಾರಣ ಏನಂದರೆ ಇದರಲ್ಲಿ ಇದರದ್ದು ತಳಿಯ ವಿಶೇಷತೆ, ಕಲರ್, ಬಣ್ಣ ಚೆನ್ನಾಗಿದೆ, ಆಕಾರ ಚೆನ್ನಾಗಿದೆ. ಜೊತೆಗೆ ರೈತರಿಗೆ ಇದು ಎರಡಕ್ಕಿಂತ ಜಾಸ್ತಿ ಅವ್ರಿಗೆ ಬೇಡಿಕೆ, ಎಕ್ಸ್ಪೆಕ್ಟ್ ಅವರು ನಿರೀಕ್ಷೆ ಇರೋದೇನು ಅಂತ ಅಂದರೆ ಎಷ್ಟು ಎಕರೆಗೆ ಇಳುವರಿ ಎಷ್ಟು ಬರುತ್ತೆ ಅನ್ನೋದು ಎಲ್ಲ ರೈತರಲ್ಲೂ ಮನವರಿಕೆ ಆಗಿರುತ್ತೆ. ಸೊ ಈಗ ಇಲ್ಲಿ ಬೆಳೆದಿರ್ತಕ್ಕಂಥ ರೈತರು ಅವರು ಇಷ್ಟು ಏರಿಯಾದಲ್ಲಿ ಅವ್ರು ಹೇಳ್ತಿರ್ತಕ್ಕಂಥದ್ದು ಈ ನಮಗೇನು ಕಾಣಿಸ್ತಾ ಇದೆ, ಒಂದು ನಾನ್ನೂರು ಪಾಕೆಟ್ ಬರುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ನಾನ್ನೂರು ಪಾಕೆಟ್ ಈ ಇಷ್ಟು ಕ್ಷೇತ್ರದಲ್ಲಿ ಬೆಳೆದ್ರೆ ಇದು ಒಂದು ಒಳ್ಳೆ ಉತ್ತಮವಾದ ಇಳುವರಿನೇ. ಸೊ ಹಾಗಾಗಿ ಇನ್ನು ಮುಂದೆ ಈ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂಥ ರೈತರು ಅರ್ಡೋರ್ ಸಂಸ್ಥೆಯ ಸಮರ್ಥ್ ಆನಿಯನ್ ಬೀಜನೇ ಖರೀದಿ ಮಾಡಿ ಈ ಬೆಳೆಯನ್ನು ಬೆಳಿಬೇಕು ಅಂತೇಳಿ ನಮ್ಮ ಕಂಪನಿಯಿಂದ ನಮ್ಮ ಎಲ್ಲ ಸಲಹೆಯನ್ನು ನಾವು ಅವ್ರಿಗೆ ಕೊಡ್ತಾ ಹೋಗೋಣ.